ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ನೀವು ನೋಡ್ತಿದ್ದೀರಾ ಸುಪ್ರಿ ಕನ್ನಡ ವ್ಲಾಗ್ಸ್. ನಾನು ನಿಮ್ಮ ಪ್ರಿಯಾಂಕಾ ಸುನಿಲ್. I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ನೀವು ಆಲ್ರೆಡಿ ತಮಿಳ್ ನೋಡಿದಾಗ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣವನ್ನು ಯಾರ್ಯಾರು ಪಡ್ಕೊಳ್ತಾ ಇದ್ದೀರಾ ಅವ್ರಿಗೆಲ್ಲ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಬೆಳ್ಳಂ ಬೆಳಗ್ಗೆ ಅಂದರೆ ನಿನ್ನೆಯಿಂದನೇ ಈ ಒಂದು ಅನ್ನಭಾಗ್ಯ ಯೋಜನೆಯ ಹಣ ಹಾಕೋದಕ್ಕೆ ನಿಮ್ಮ ಖಾತೆಗೆ ಬರೋದಕ್ಕೆ ಸ್ಟಾರ್ಟ್ ಆಗಿದೆ ಅಂತಲೇ ಹೇಳ್ಬೋದು. ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ಗೃಹಲಕ್ಷ್ಮಿ ಹಣ ಯಾವ ಥರ ಈ ಒಂದು ಜಮಾ ಆಗ್ತಿದೆ ಇವಾಗ, ಅಂದರೆ ಒಂದು ಫಿಫ್ಟಿ ಪರ್ಸೆಂಟ್ ಜನರಿಗೆ ಜಮಾ ಆಗ್ತಿದೆ. ಅಂದರೆ ಅವಾಗೆಲ್ಲ ಮುಂಚೆ ಎಲ್ಲ ಏನು ಮಾಡ್ತಿದ್ರು, ಬಿಡುಗಡೆಯಾಗಿ ನೆಕ್ಸ್ಟ್ ಡೇನೆ ಇಪ್ಪತ್ತು ಲಕ್ಷ ಜನರಿಗೆ, ಮೂವತ್ತು ಲಕ್ಷ ಜನರಿಗೆ ಆ ಥರ ಆಗ್ತಿದ್ರು. ಇವಾಗ ಏನು ಮಾಡ್ತಿದ್ದಾರೆ, ಗೃಹಲಕ್ಷ್ಮಿ ಹಣನೇ ನೀವು ಉದಾಹರಣೆಗೆ ತಗೊಂಡ್ರೆ ಬಿಡುಗಡೆಯಾಗಿ ನೆಕ್ಸ್ಟ್ ಡೇ ಒಂದು ಎರಡು ಲಕ್ಷ, ಮೂರು ಲಕ್ಷ, ನಾಲ್ಕು ಲಕ್ಷ ಜನರಿಗೆ ಆಗ್ತಿರುವಂಥದ್ದು ಆಗ್ತಿದಾರಲ್ಲ. ಸೊ ಅದಕ್ಕೆ ಲೇಟ್ ಆಗ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಒಂದು ಸುಮಾರು ಜಿಲ್ಲೆಗಳಿಗೆ ಏನಾಗ್ತಿದೆ ಅಂದರೆ ಕೆಲವೊಬ್ರಿಗೆ ಕೆಲವೊಬ್ರಿಗೆ ಒಂದೊಂದಾಗಿ ಒಂದೊಂದಾಗಿ ತಕ್ಕ ಮಟ್ಟಿಗೆ ಹಂತ ಹಂತವಾಗಿ ಎಲ್ರಿಗೂ ಕೂಡ ಬರ್ತಿದೆ ಅಂತಲೇ ಹೇಳ್ಬೋದು. ಇವಾಗ ಅನ್ನಭಾಗ್ಯ ಯೋಜನೆ ಒಂದು ಹಣನೂ ಕೂಡ ಆ ಥರನೇ ಬರ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಈ ಒಂದು ಅನ್ನಭಾಗ್ಯ ಯೋಜನೆ ಹಣ ಎಷ್ಟು ಜಿಲ್ಲೆಗಳಿಗೆ ಬ ಬಂದಿದೆ, ಅದ್ರ ಜೊತೆಗೆ ನೆನ್ನೆಯಿಂದ ಎಷ್ಟು ಜಿಲ್ಲೆಗಳಿಗೆ ಬಂದಿದೆ, ಎಷ್ಟೆಷ್ಟು ಬಂದಿದೆ, ಹಾಗೆಯೇ ಯಾರಿಗೆಲ್ಲ ಸಿಗ್ತಿದೆ, ಯಾರಿಗೆಲ್ಲ ಸಿಗಲ್ಲ ಎಲ್ಲ ಕೂಡ ನೋಡೋಣ. ನೋಡೋದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ ಅಂತ ಹೇಳ್ತಾ ಬನ್ನಿ ನೋಡೋಣ. ಮೊದಲಿಗೆ ನಾವು ನೋಡೋದಾದ್ರೆ ಈ ಒಂದು ಅನ್ನಭಾಗ್ಯ ಯೋಜನೆಯ ಒಂದು ಹಣ ಬರ್ತಿದೆ ಅಂತಾನೆ ಹೇಳ್ಬೋದು. ನಿನ್ನೆಯಿಂದಾನೇ ಸ್ಟಾರ್ಟ್ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಬಿಡುಗಡೆಯಾಗಿ ಇವಾಗ ಗೃಹಲಕ್ಷ್ಮಿ ಯೋಜನೆ ಒಂದು ಹಣ ಬಿಡುಗಡೆಯಾಗಿ ನೆಕ್ಸ್ಟ್ ಡೇ ಎರಡು ಲಕ್ಷ ಮೂರು ಲಕ್ಷ ಜನರಿಗೆ ಆಗ್ತಿದಾರಲ್ಲ, ಸೊ ಅದೇ ತರವಾಗಿ ಇವಾಗ ಅನ್ನಭಾಗ್ಯ ಯೋಜನೆ ಒಂದು ಹಣವನ್ನು ಹಾಕ್ತಿದ್ದಾರೆ ಅಂತಾನೆ ಹೇಳ್ಬೋದು. ಎಲ್ರಿಗೂ ಗೊತ್ತಿರೋ ಹಾಗೆ ರೇಷನ್ ಕೂಡ ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ನಿಮಗೆ ರೇಷನ್ ಜೊತೆಗೆ ಅಕ್ಕಿ ಜೊತೆಗೆ ಅಕ್ಕಿ, ರಾಗಿ, ಗೋಧಿ ಆಗಿರ್ಬೋದು, ಅದ್ರ ಜೊತೆಗೆ ನಿಮಗೆ ಅನ್ನಭಾಗ್ಯ ಯೋಜನೆ ಒಂದು ಹಣನೂ ಕೂಡ ನಿಮ್ಮ ಖಾತೆಗೆ ಬರ್ತಿದೆ ಅಂತಾನೆ ಹೇಳ್ಬೋದು. ಸೊ ಯಾವ ಯಾವ ಜಿಲ್ಲೆಗಳಿಗೆ ಬರ್ತಿದೆ ಅಂತ ಹೇಳ್ಬಿಟ್ಟು ಕೂಡ ನೋಡೋಣ. ಎಲ್ರಿಗೂ ಗೊತ್ತಿರೋ ಹಾಗೆ ಇವಾಗ ಏನಾಗ್ತಿದೆ, ಒಂದು ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇವಾಗ ಅನ್ನಭಾಗ್ಯ ಯೋಜನೆ ಹಣನೂ ಕೂಡ ನಿಮಗೆ ಬಿಡುಗಡೆಯಾಗಿ ನೆಕ್ಸ್ಟ್ ಡೇನೆ ಎರಡು ಲಕ್ಷ ಮೂರು ಲಕ್ಷ ಜನರಿಗೆ ಆಗ್ತಿರೋದ್ರಿಂದ ಕೆಲವೊಬ್ರ ಖಾತೆಗೆ ಬರುತ್ತೆ, ಇನ್ನು ಕೆಲವೊಬ್ರ ಖಾತೆಗೆ ಬರಲ್ಲ, ಅಂದರೆ ಲೇಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇನ್ನು ಜುಲೈ ತಿಂಗಳು ಮುಗಿಯೋದ್ರ ಒಳಗಡೆ ಇಲ್ಲ ಜುಲೈ ತಿಂಗಳು ಆದ್ಮೇಲೂ ಬರ್ಬೋದು ಕೆಲವೊಬ್ರಿಗೆ. ಗೃಹಲಕ್ಷ್ಮಿ ಹಣನೂ ಕೂಡ ಅದೇ ಥರ ಆಗ್ತಿರೋದು ಅಂತ ಹೇಳ್ಬಿಟ್ಟು ನೋಡ್ಬೋದು. ಗೃಹಲಕ್ಷ್ಮಿ ಹಣ ಕೂಡ ಇವಾಗ ಕೆಲವೊಂದು ಜಿಲ್ಲೆಗಳಿಗೆ ಬಂದಿದೆ, ಅಂದರೆ ಕೆಲವೊಂದು ಜಿಲ್ಲೆಗಳಿಗೆ ಬಂದಿದೆ, ಎಲ್ರಿಗೂ ಕೂಡ ಬಂದಿಲ್ಲ. ಸುಮಾರು ಜನಕ್ಕೆ ಅಂದರೆ ಫಿಫ್ಟಿ ಪರ್ಸೆಂಟ್ ಜನರಿಗೆ ಬರ್ತಿದೆ. ದಿನ ದಿನ ಹಂತ ಹಂತವಾಗಿ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇವಾಗ ನಿನ್ನೆ ನಿನ್ನೆ ಮೊನ್ನೆ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ಕೂಡ ಚೆಕ್ ಮಾಡ್ಬೋದು, ಕಮೆಂಟ್ ಮೂಲಕ ಕೂಡ ತಿಳಿಸಿದ್ದಾರೆ. ಸೊ ಆರು ಸಾವಿರ ನಮ್ಮ ಒಂದು ಅಕೌಂಟ್ಗೆ ಜಮಾ ಆಗಿದೆ, ನಾಲ್ಕು ಸಾವಿರ ಜಮಾ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನೀವು ಕೂಡ ಹೋಗಿ ಚೆಕ್ ಮಾಡ್ಬೋದು. ನಿಮಗೂ ಕೂಡ ಬರೋದಾದರೆ ಲೇಟಾಗಿ ಬರುತ್ತೆ, ವೆಯ್ಟ್ ಮಾಡಬೇಕಾಗುತ್ತೆ ಅಂತ ಹೇಳ್ಬಿಟ್ಟು ಸರ್ಕಾರದ ಒಂದು ಸ್ಪಷ್ಟನೆ ಪ್ರಕಾರ ನೋಡ್ಬೋದು. ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರು ಕೂಡ ಹೇಳಿದ್ರು, ಪೆಂಡಿಂಗ್ ಹಣ ಮತ್ತು ಗೃಹಲಕ್ಷ್ಮಿ ಹಣ, ಅದ್ರ ಜೊತೆಗೆ ಹನ್ನೊಂದು ಹನ್ನೆರಡನೇ ಕಂತಿನ ಹಣ ಏನು ಬರಬೇಕಾಗಿತ್ತು ಅದು ಕೂಡ ಬರುತ್ತೆ ನಿಮಗೆ, ಜುಲೈ ತಿಂಗಳಲ್ಲೇ ಬರುತ್ತೆ. ಅಂದರೆ ಇನ್ನು ಎರಡು ತಿಂಗಳಲ್ಲೂ ಕೂಡ ಬರ್ಬೋದು, ಲೇಟಾಗಿ ಬರುತ್ತೆ, ಸ್ವಲ್ಪ ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು. ಯಾವುದೇ ಕಾರಣಕ್ಕೂ ನಾನು ನಾವು ಮುಂದುವರ್ಸ್ಕೊಂಡು ಹೋಗ್ತೀವಿ, ನಿಲ್ಸೋದಿಲ್ಲ ಅಂತಲೇ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದೇ ಥರವಾಗಿ ಗೃಹಲಕ್ಷ್ಮಿ ಯೋಜನೆ ಹಣ ಯಾವ ಥರ ಬರ್ತಿದೆಯೋ ಅದೇ ಥರವಾಗಿ ಇವಾಗ ಅನ್ನಭಾಗ್ಯ ಯೋಜನೆಯ ಹಣ ಕೂಡ ಇವಾಗ ಜುಲೈ ತಿಂಗಳು ಒಳಗಡೆ ಒಳಗಡೆನೆ ನಿಮಗೆ ಏನು ಪೆಂಡಿಂಗ್ ಹಣ ಬರಬೇಕಿತ್ತು, ಇವಾಗ ಎರಡು ತಿಂಗಳಿಂದ ಏನು ಬರ್ತಿಲ್ಲ, ಅದನ್ನೆಲ್ಲ ಸೇರಿಸಿ ನಿಮ್ಮ ಖಾತೆಗೆ ಹಾಕ್ತಾರಂತಲೇ ಹೇಳ್ಬೋದು. ಲೋಕಸಭಾ ಚುನಾವಣೆ ಆದಮೇಲೆ ಟೆಕ್ನಿಕಲ್ ಇಶ್ಯೂ ಆಗಿರ್ಬೋದು, ಲೇಟಾಗಿ ಹಾಕ್ತಿದ್ದಾರೆ ಅಂತಲೇ ಹೇಳ್ಬೋದು. ಸೊ ಬರುತ್ತೆ, ವೆಯ್ಟ್ ಮಾಡಿ ಅಂತ ಹೇಳ್ಬಿಟ್ಟು ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಅವರೇ ಹೇಳಿರುವಂಥದ್ದು. ವರಿ ಮಾಡ್ಕೊಳ್ಬೇಡಿ, ಯೋಚನೆ ಮಾಡಬೇಡಿ, ಬಂದೇ ಬರುತ್ತೆ, ಇನ್ನೂ ಐದು ವರ್ಷಗಳ ಕಾಲ ಮುಂದುವರ್ಸ್ಕೊಂಡು ಹೋಗ್ತೀವಿ ಅಂತ ಹೇಳಿ ಹೇಳಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ಅನ್ನಭಾಗ್ಯ ಯೋಜನೆ ಒಂದು ಹಣ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡೋದಾದ್ರೆ ಬಳ್ಳಾರಿ ಜಿಲ್ಲೆಗೆ ಬಂದಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು, ಹಾಸನ ಜಿಲ್ಲೆಗೆ, ಗದಗ, ಬಳ್ಳಾರಿ, ಅದ್ರ ಜೊತೆಗೆ ಉತ್ತರ ಕನ್ನಡಕ್ಕೆ ಬಂದಿದೆ ಅಂತ ಹೇಳ್ಬಿಟ್ಟು ದಕ್ಷಿಣ ಕನ್ನಡ, ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಕೂಡ ಬಂದಿದೆ ಅಂತಲೇ ಹೇಳ್ಬೋದು. ಎಲ್ರಿಗೂ ಕೂಡ ಬಂದಿಲ್ಲ, ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳು ಅಂದರೆ ಎಲ್ರಿಗೂ ಅಂತ ಅಲ್ಲ, ಕೆಲವೊಬ್ಬರಿಗೆ ಬಂದಿದೆ, ಹಂತ ಹಂತವಾಗಿ ಆಗ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಸೊ ನೀವು ಕೂಡ ನಿಮ್ಗೆ ಯಾರಿಗೆಲ್ಲ ಒಂದು ಅನ್ನಭಾಗ್ಯ ಯೋಜನೆ ಹಣ ಬಂದಿಲ್ಲ, ನೀವು ಕೂಡ ವೆಯ್ಟ್ ಮಾಡಿ, ಈ ಒಂದು ಜುಲೈ ತಿಂಗಳಲ್ಲೇ ಬರುತ್ತೆ ಅನ್ಸುತ್ತೆ, ವೆಯ್ಟ್ ಮಾಡಿ, ನಿಮಗೂ ಕೂಡ ಬರುತ್ತೆ. ಅದ್ರ ಜೊತೆಗೆ ಸ್ವತಃ ನಮ್ಮ ಲಕ್ಷ್ಮೀ ಹೆಬ್ಬಾಳ್ಕರ್ ಮ್ಯಾಮ್ ಹೇಳಿರೋ ಥರನೇ ಇವಾಗ ಜೂನ್ ತಿಂಗಳಲ್ಲೇ ಆಗ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು. ಒಂದು ಗೃಹಲಕ್ಷ್ಮಿ ಹಣ, ಪೆಂಡಿಂಗ್ ಹಣ ಮತ್ತು ಹನ್ನೊಂದನೇ ಕಂತಿನ ಹಣ ಜೂನ್ ತಿಂಗಳಲ್ಲೂ ಬರಲಿಲ್ಲ. ಅದ್ರ ಜೊತೆಗೆ ಜುಲೈ ತಿಂಗಳಲ್ಲಿ ನಿಮಗೆ ಜುಲೈ ತಿಂಗಳು ಒಂದರಿಂದನೇ ಕೂಡ ನಿಮಗೆ ಸ್ಟಾರ್ಟ್ ಆಗಿದೆ. ಅಂದರೆ ಹಂತ ಹಂತವಾಗಿ ಹಾಕೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಕೆಲವ್ರ ಖಾತೆಗೆ ಬಂದಿದೆ, ಇನ್ನು ಕೆಲವ್ರ ಖಾತೆಗೆ ಬಂದಿಲ್ಲ. ಹದಿನೈದನೇ ಅಂದರೆ ಜುಲೈ ಹದಿನೈದನೇ ತಾರೀಕು ಮೇಲೆ ನಿಮಗೆ ಹನ್ನೆರಡನೇ ಕಂತಿನ ಹಣನೂ ಕೂಡ ಹಾಕ್ತೀವಿ ಅಂತ ಹೇಳಿದರು ಹೇಳಿದರು. ಸೊ ಅದ್ರ ಜೊತೆಗೆ ನಿಮಗೆ ಆರು ಸಾವಿರ ಒಟ್ಟೊಟ್ಟಿಗೆ ನಿಮಗೆ ಪೆಂಡಿಂಗ್ ಹಣ ಮತ್ತು ಹನ್ನೊಂದನೇ ಕಂತಿನ ಹಣ, ಹನ್ನೆರಡನೇ ಕಂತಿನ ಹಣ ಮೂರನ್ನು ಕೂಡ ಒಟ್ಟೊಟ್ಟಿಗೆ ಹಾಕ್ತಿದ್ದಾರೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಮಂಡ್ಯ ಜಿಲ್ಲೆಗೂ ಕೂಡ ಈ ಒಂದು ಅನ್ನಭಾಗ್ಯ ಹಣ ಬರ್ ಬರ್ತಿದೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಅದರ ಜೊತೆಗೆ ಬೆಂಗಳೂರು, ಬೆಂಗಳೂರು ಗ್ರಾಮಾಂತರ, ಹಾವೇರಿ ಮತ್ತು ಚಿಕ್ಕಬಳ್ಳಾಪುರ ನೋಡ್ಬೋದು, ಚಾಮರಾಜನಗರ ನೋಡ್ಬೋದು, ಶಿವಮೊಗ್ಗ ನೋಡ್ಬೋದು, ಕೋಲಾರ ನೋಡ್ಬೋದು, ಮಂಗಳೂರು ನೋಡ್ಬೋದು, ಚಿಕ್ಕಮಗಳೂರು ಅಂದರೆ ಚಿ ಚಿತ್ರದುರ್ಗ ನೋಡ್ಬೋದು, ಅದ್ರ ಜೊತೆಗೆ ತುಮಕೂರು ನೋಡ್ಬೋದು, ಉಡುಪಿ, ದಾವಣಗೆರೆ ಎಲ್ಲ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಿಗೂ ಬಂದಿದೆ. ನೀವು ಕೂಡ ಹೋಗಿ ಚೆಕ್ ಮಾಡಿ, ಅಕೌಂಟ್ ಚೆಕ್ ಮಾಡಿ, ಅದರ ಸ್ಟೇಟಸ್ ಚೆಕ್ ಮಾಡಿಸಿ, ಬ್ಯಾಂಕಲ್ಲಿ ಹೋಗಿ ವಿಚಾರಿಸಿ ಅಂತಲೇ ಹೇಳ್ಬೋದು. ಬಂದಿಲ್ಲ ಅಂದರೂ ಕೂಡ ವರಿ ಮಾಡ್ಕೊಳ್ಳೋದು ಬೇಡ, ಲೇಟಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ನೋಡ್ಬೋದು. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾವ ಯಾವ ಜಿಲ್ಲೆಗಳಿಗೆಲ್ಲ ಬಂದಿದೆ, ಹಂತಹಂತವಾಗಿ ಬರ್ತಿದೆ, ಯಾವ ಯಾವ ಜಿಲ್ಲೆಗಳ ಜಿಲ್ಲೆಗಳಿಗೆ ಬಂದಿದೆ, ಅದ್ರ ಜೊತೆಗೆ ಎಷ್ಟೆಷ್ಟು ಹಾಕಿದ್ದಾರೆ ಒಂದು ಅನ್ನಭಾಗ್ಯ ಯೋಜನೆ ಹಣ ಅಂತ ಹೇಳ್ಬಿಟ್ಟು ನೋಡಿದ್ವಿ. ಇಷ್ಟು ಕೂಡ ಇವತ್ತಿನ ಒಂದು ವಿಡಿಯೋ ಆಗಿರುತ್ತೆ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕನ್ನು ಕೊಡಿ, ಏನಾದರೂ ಡೌಟ್ಸ್ ಇದ್ರೆ ಕಮೆಂಟ್ ಮೂಲಕ ತಿಳಿಸಿ.